ಎಸ್, ಕುರ್ಚಿ ಕದನ ಮಾತ್ರ ನಿಲ್ಲೋ ಹಾಗೆ ಕಾಣಿಸ್ತಾನೆ ಇಲ್ಲ ನೋಡಿ. ಈ ನಾಯಕತ್ವದ ಬಗ್ಗೆ ಸ್ಪಷ್ಟತೆ ಕೊಟ್ಬಿಡಿ ಅಂತ ಡಿ ಕೆ ಬ್ರದರ್ಸ್ ಬೇಡಿಕೆನ ಇಟ್ಟಿದ್ದಾರೆ. ಇನ್ನೆಷ್ಟು ದಿನ ಅಂತ ಕಾಯೋದಕ್ಕಾಗುತ್ತೆ? ಎರಡೂವರೆ ವರ್ಷ ಬೇರೆ ಆಗೋಯ್ತು. ಎರಡೂವರೆ ವರ್ಷದ ಹಿಂದೆ ಕೊಟ್ಟಂತಹ ವಾಗ್ದಾನ ಉಳಿಸ್ಕೊಳ್ಳಿ, ಕೊಟ್ಟ ಮಾತಿನಂತೆ ನಡ್ಕೊಳ್ಳಿ, ನಾಯಕತ್ವ ಬದಲು ಸ್ಪಷ್ಟನೆ ಕೊಡಿ, ಪುನರ್ ರಚನೆ ಬೇಡವೇ ಬೇಡ, ನಾಯಕತ್ವ ಬದಲು ಸ್ಪಷ್ಟನೆ ಇಲ್ಲದೆ ಪುನರ್ರಚನೆ ಬೇಡವೇ ಬೇಡ. ರಾಹುಲ್ ಗಾಂಧಿ ಜೊತೆ ಚರ್ಚಿಸುವುದಾಗಿ ಖರ್ಗೆ ಒಂದ್ ಕಡೆ ಭರವಸೆಯನ್ನ ಕೊಡ್ತಾ ಇದ್ದಾರೆ. ಏನ್ ಭರವಸೆ? ಎರಡೂವರೆ ವರ್ಷ ಆಯ್ತಪ್ಪ, ಸುಮ್ಮನೆ ಓಡಾಡಿಸ್ತೀರಾ ಓಡಾಡಿಸ್ತೀರಾ ಓಡಾಡಿಸ್ತೀರಾ. ಕೊಡ್ತೀವಿ ಅಂದ್ರೆ ಕೊಡಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳಿ. ಸುಮ್ನೆ ಏನಕ್ಕೆ ಅಡ್ಗೋಡೆ ಮೇಲೆ ದೀಪ ಇಟ್ಟಂಗ್ ಮಾಡ್ತಾ ಇದ್ದೀರಿ? ಯಾಕೆ ಸುಮ್ನೆ ಹಿಂಗೆ ಅಡ್ಗೋಡೆ ಮೇಲೆ ದೀಪ ಇಡ್ತಿದ್ರಿ? ನಮ್ಗೆ ಬಹಳ ಬೇಜಾರಾಗ್ತಾ ಇದೆ, ನಮ್ಗಿನ್ನೂ ಕಾಯೋದಕ್ಕಾಗೋದಿಲ್ಲ. ನಾಯಕತ್ವ ಬದಲಾವಣೆ ಬೇಡ, ಸಚಿವ ಸಂಪುಟ ಪುನರ್ರಚನೆ ಬೇಡವೇ ಬೇಡ, ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ಮಾತಾಡಿ ಅಂತ ಹೇಳ್ತಿದ್ದಾರೆ. ಖರ್ಗೆ ಅವ್ರಿಗೂ ಸಾಕಾಯ್ತು ಇವೇ ಮಾತುಗಳು ಕೇಳಿ ಕೇಳಿ ಕೇಳಿ. ಏನಪ್ಪಾ ಇದು, ನನ್ನನ್ನು ಮಧ್ಯದಲ್ಲಿ ಸಿಲ್ಕಾಕ್ಸ್ಬಿಟ್ರಲ್ಲ. ಆ ಕಡೆ ರಾಹುಲ್ ಗಾಂಧಿ ಒಪ್ಕೊಳ್ತಾ ಇಲ್ಲ, ಡಿ ಕೆ ಶಿವಕುಮಾರ್ ಬಿಡ್ತಾ ಇಲ್ಲ, ಅತ್ಲಾಗ Siddaramaiah ನವರಂತೂ ಕುರ್ಚಿಯನ್ನ ಬಿಟ್ಕೊಡಕ್ ರೆಡಿನೇ ಇಲ್ಲ. ಇದರ ನಡುವೆ ನಾನೇನ್ ಮಾಡ್ಲಿ ಅಂತ ಪಾಪ ಖರ್ಗೆ ಅವ್ರಿಗೆ ಟೆನ್ಷನ್ ಆಗೋಗ್ಬಿಟ್ಟಿದೆ. ಏನ್ ಮಾಡೋದು ಹೇಳಿ? ಈಗಾಗಲೇ ನವೆಂಬರ್ ಕ್ರಾಂತಿ ನವೆಂಬರ್ ಕ್ರಾಂತಿ ಅಂದ್ರು, ಯಾವ ಕ್ರಾಂತಿನೂ ಇಲ್ಲ. ದೆಹಲಿಗೆ ಹೋಗ್ತಾರೆ, ಸಿಟ್ಟಿಂಗ್ ಹಾಕ್ತಾರೆ, ಎರಡ್ ಮೂರ್ ದಿನ ಇರ್ತಾರೆ, ಅದಾದ್ಮೇಲೆ ವಾಪಸ್ ಬರ್ತಾರೆ. ನಾವು ಅದ್ರ ಬಗ್ಗೆ ಚರ್ಚೆ ಮಾಡೋಕ್ ಹೋಗಿಲ್ಲ, ಇದ್ರ ಬಗ್ಗೆ ಚರ್ಚೆ ಮಾಡೋಕ್ ಹೋಗಿಲ್ಲ ಅಂತಾರೆ. ಮತ್ತೆ ಇವರೇ ಹೇಳ್ತಾರೆ ಸ್ಪಷ್ಟತೆ ಕೊಡಿ ಸ್ಪಷ್ಟತೆ ಕೊಡಿ ಅಂತ. ಒಂದ್ ಕಡೆ ಡಿ ಕೆ ಬ್ರದರ್ಸ್ಗೆ ಮುಖ್ಯವಾಗಿ ಏನಂತಂದ್ರೆ, ಡಿ ಕೆ ಶಿವಕುಮಾರ್ ಅವ್ರಿಗೆ ಯಾವಾಗ ಮುಖ್ಯಮಂತ್ರಿ ಸ್ಥಾನ ಸಿಗೋದಿಲ್ಲ ಅಂತ ಗೊತ್ತಾಯ್ತು, ಅಥವಾ ಅಹಿಂದ ನಾಯಕನಾಗಿರುವಂತಹ Siddaramaiah ನವರೇ ಪಕ್ಷದಲ್ಲಿ ಮುಖ್ಯವಾಗಿ ಮುಖ್ಯಮಂತ್ರಿ ಸ್ಥಾನದಲ್ಲಿ ಉಳಿಲಿ ಅನ್ನುವಂಥ ಕೂಗು ಯಾವಾಗ ಹೆಚ್ಚಾಯ್ತೋ, ಈಗ ಡಿ ಕೆ ಶಿವಕುಮಾರ್ ಅವರ ಬೆಂಬಲಿಗರು, ಅವರ ಕಾರ್ಯಕರ್ತರು, ಅವರ ಅಭಿಮಾನಿಗಳು ದೊಡ್ಡ ಮಟ್ಟದಲ್ಲಿ ಧ್ವನಿಯನ್ನ ಎತ್ತಿದ್ದಾರೆ. ನಮ್ಮ ಕನಕಪುರದ ಬಂಡೆಗೆ ಅನ್ಯಾಯ ಆಗ್ತಾ ಇದೆ, ದ್ರೋಹ ಆಗ್ತಾ ಇದೆ, ಮೋಸ ಆಗ್ತಾ ಇದೆ, ದಯವಿಟ್ಟು ನಮ್ಮ ಡಿ ಕೆ ಶಿವಕುಮಾರ್ ಅವರಿಗೆ ಅವಕಾಶವನ್ನ ಕೊಡಿ ಅಂತ ಕೇಳ್ತಿದ್ದಾರೆ. ಸೊ ಹಾಗಾಗಿ ಈಗ ನವೆಂಬರ್ ಕ್ರಾಂತಿ ಅಂದ್ರಲ್ಲ, ನವೆಂಬರ್ ಕ್ರಾಂತಿ ಏನಾಗುತ್ತೆ, ಏನಾಗಬಹುದು ಅಂತ ನೋಡೋದಾದ್ರೆ, ಬಿಹಾರ ಚುನಾವಣೆಯಲ್ಲಿ ಕಂಡು ಕೇಳರಿದಂತಹ ಹೀನಾಯ ಸೋಲಿಗೆ ಗುರಿಯಾಯಿತು ಕಾಂಗ್ರೆಸ್ ಪಾಳೆಯ. ಎಂತ ಸೋಲು ಅಂದ್ರೆ, ಏನ ಹಿಂದೆ ತಿರುಗಿ ನೋಡೋದಕ್ಕೂ ಕೂಡ ಆಗ್ಲಿಲ್ಲ, ಆ ರೀತಿಯಾದಂಥ ಸೋಲು. ಇನ್ನೂರ ಮೂರು ಸೀಟನ್ನ ಗೆಲ್ಲೋದ್ರ ಮುಖೇನ ಎನ್ ಡಿ ಎ ಭರ್ಜರಿ ಗೆಲುವನ್ನ ಸಾಧಿಸ್ತು. ಕರ್ನಾಟಕದಲ್ಲಿ ಬದಲಾವಣೆಗೆ ವರಿಷ್ಠರು ಕೂಡ ಕೈ ಹಾಕಿದ್ರು. ಮುಂದೆಯೂ ಯಥಾಸ್ಥಿತಿ ಕಾಯ್ದುಕೊಳ್ಳುವ ಸೂಚನೆ ಕೂಡ ಸಿಗಬಹುದು ಈ ಸಂದರ್ಭದಲ್ಲಿ. ಸದ್ಯಕ್ಕೆ ಕೆಪಿಸಿಸಿ ಅಧ್ಯಕ್ಷರಾಗಿ ಡಿಕೆಶಿ ಮುಂದುವರಿತಾ ಇದ್ದಾರೆ. ಮುಂದೆಯೂ ಕೂಡ ಇದಕ್ಕೆ ಅಡಚಣೆ ಆಗೋದಿಲ್ಲ. ಡಿ ಕೆ ಶಿವಕುಮಾರ್ ಅವರೇ ಕೆಪಿಸಿಸಿ ಅಧ್ಯಕ್ಷರಾಗಿ ಮುಂದುವರಿಯಬಹುದು ಅನ್ನುವಂಥ ಸೂಚನೆ ಸಿಕ್ಕಿದೆ. ಇದು ಮುಖ್ಯಮಂತ್ರಿ ಸ್ಥಾನ ಸಿಗಲಿಲ್ಲ ಅಂತಂದ್ರೆ ಮಾತ್ರ. ಸದ್ಯಕ್ಕೆ HighCommand ನೇತೃತ್ವದಲ್ಲಿ ಸಂಪುಟ ಬದಲಾವಣೆ ಆಗುವ ಸಾಧ್ಯತೆ ಇದೆ. HighCommand ನ ನಾಯಕರು ಸಿದ್ದು ಮನವೊಲಿಕೆಗೆ ಪ್ರಯತ್ನ ಮಾಡಬಹುದು. ಸಿದ್ದು ರಾಜೀನಾಮೆ ಪಡ್ಕೊಂಡು ಡಿಕೆಶಿಗೆ ಪಟ್ಟ ಕಟ್ಟಬಹುದು. HighCommand ಮುಂದೆ ಷರತ್ತು ವಿಧಿಸಿ ಸಿದ್ದು ಅಧಿಕಾರ ಬಿಡಬಹುದು ಅಂತ ಕೂಡ ಹೇಳಲಾಗ್ತಾ ಇದೆ. HighCommand ಮುಂದೆ ಒಂದಷ್ಟು ರೂಲ್ಸ್ ರೆಗ್ಯುಲೇಷನ್ಸ್ಗಳನ್ನ ಇಡ್ತಾರೆ, ಒಂದಷ್ಟು ಆರ್ಡರ್ಗಳನ್ನು ಕೂಡ ಮಾಡ್ತಾರೆ. ನೋಡಿ ಸರ್, ನನಗೂ ಸಾಕಾಗೋಗ್ಬಿಟ್ಟಿದೆ, ಎಷ್ಟು ಅಂತ ಮಾಡೋದು, ಪೇಮೆಂಟ್ ಇಲ್ಲದೆ ಕೆಲಸ ಮಾಡ್ದಂಗೆ ಆಗ್ತಾ ಇದೆ, ನನಗೆ ಭಾಳ ಬೇಜಾರಾಗ್ತಾ ಇದೆ. ಸೊ ಹಾಗಾಗಿ ನನಗೆ ಒಂದು ಕ್ಲಿಯರ್ ಕಟ್ ಹೇಳಿಕೆಯನ್ನು ಕೊಟ್ಬಿಡಿ, ನನಗೂ ಕೂಡ ಸಮಾಧಾನ ಆಗುತ್ತೆ. ಸುಮ್ಮನೆ ಹೀಗೆ ನನಗೆ ಸಿಗುತ್ತೆ ಸಿಗುತ್ತೆ ಅಂತ ನನ್ನ ಫ್ಯಾಮಿಲಿ, ನನ್ನ ಬೆಂಬಲಿಗರು, ನನ್ನ ಕಾರ್ಯಕರ್ತರು, ನನ್ನ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ನಾನು ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂತ್ರೆ ಈ ಬಾರಿ ಅಷ್ಟೇ ಕೂರೋದಕ್ಕಾಗುತ್ತೆ ಅಂತ ನನ್ನ ಮನೆ ದೇವರು ಕೂಡ ಹೇಳ್ಬಿಟ್ಟಿದೆ. ಸೊ ಹಾಗಾಗಿ ನೋಡಿ ಏನು ಮಾಡ್ತೀರಾ, ಕೊಡ್ತೀರಾ ಕೊಡಿ, ಕೊಡೋಕ್ಕಾಗಲ್ಲ ಅಂತಂದರೆ ಹೇಳ್ಬಿಡಿ ಸರ್, ನಾನು ನೆಕ್ಸ್ಟ್ ಸ್ಟೆಪ್ ಏನು ಇಡಬೇಕು ಅದನ್ನೇ ಇಡ್ತೀನಿ, ಸುಮ್ಮನೆ ನನ್ನ ಬಲಿಕ ಬಕ್ರ ಮಾಡೋದಕ್ಕೆ ಹೋಗ್ಬಿಡಿ ಅಂತ ಡಿ ಕೆ ಶಿವಕುಮಾರ್ ಹಾಗೆ ಡಿ ಕೆ ಸುರೇಶ್ ಅವರು ಕೂಡ ಹೇಳ್ಬಿಡ್ತಾರೆ. ಬೆಂಬಲಿಗರಿಗೆ ಮಂತ್ರಿಗಿರಿ ಎರಡ್ ಸಾವಿರದ ಇಪ್ಪತ್ತೆಂಟರ ಟಿಕೆಟ್ಗೆ ಷರತ್ತು ಹಾಕಬಹುದು. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಅಧಿಕಾರಕ್ಕೆ ಬರುತ್ತಾ ಇಲ್ವಾ ಸರ್ಕಾರ ಆಕ್ಚುಲಿ ಹೇಳ್ಬೇಕಂತಂದ್ರೆ ಮುಂದಿನದ್ದು ಕೂಡ ಈಗಲೇ ಡಿಸೈಡ್ ಮಾಡ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ನಾವೇ ಅಧಿಕಾರಕ್ಕೆ ಬರ್ತೀವಿ ಬರ್ತೀವಿ ಅಂದ್ರೆ ಯಾವ ಕಾನ್ಫಿಡೆಂಟ್ ಮೇಲೆ ಹೇಳ್ತಿದ್ದಾರೆ? ಜನ ಇಲ್ಲಿ ಉಗಿದು ಉಪ್ಪಿನಕಾಯಿ ಆಗ್ತಾ ಆಗ್ತಾ ಇದ್ದಾರೆ. ಬೆಲೆ ಏರಿಕೆ ಮೇಲೆ ಬೆಲೆ ಏರಿಕೆ ಮಾಡಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ನಾವೇ ಅಧಿಕಾರಕ್ಕೆ ಬರ್ತೀವಿ ಅಂತಂದ್ರೆ ಇದು ದಡ್ಡತನ ಆಕ್ಚುಲಿ. ಮುಂದೆ ಆಗೋದ್ ನೋಡೋಣ, ಸದ್ಯಕ್ಕೆ ಆಗ್ತಾ ಇರೋದು ಅಥವಾ ಈಗ ಅಟ್ ಪ್ರೆಸೆಂಟ್ ಏನಾಗ್ತಿದೆ ಅದ್ರ ಬಗ್ಗೆ ಮಾತಾಡೋಣ. ಬಟ್ ಕಾಂಗ್ರೆಸ್ ನಾಯಕರು ಬಹಳ ಮುಂದಾಲೋಚನೆ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ನಾವೇ ಅಧಿಕಾರಕ್ಕೆ ಬರ್ತೀವಿ ಅಂತ. ಅಲ್ಲಿ ಬಿಹಾರದಲ್ಲಿ ಯಾವ ರೀತಿ ಸೋಲಾಯ್ತು ಗೊತ್ತಿಲ್ವಾ? ಎನ್ ಡಿ ಎ ಯಾವ ರೀತಿ ನಿಮ್ಮನ್ನ ಧೂಳೆಬ್ಬಿಸ್ತು ಅಂತ ಗೊತ್ತಿಲ್ವಾ? ಆ ಬೆಳವಣಿಗೆ ಆದ ನಂತರವೂ ಕೂಡ ನೀವು ಕರ್ನಾಟಕದಲ್ಲಿ ಇದನ್ನೇ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಲ್ಲ, ಹೆಂಗ್ ಸಾಧ್ಯ? ಜನ ಒಂದ್ಸರಿ ನೋಡಿದ್ದಾರೆ ಐದು ಗ್ಯಾರಂಟಿಗಳು ಯಾವ ಯಾವ ರೀತಿ ಜನರಿಗೆ ತಲುಪ್ತಾ ಇದೆ ಅನ್ನೋದನ್ನು ಕೂಡ ಗಮನಿಸಿದ್ದಾರೆ. ಒಂದ್ ಕೈಯಲ್ಲಿ ಕೊಟ್ಟು ಇನ್ನೊಂದ್ ಕೈಯಲ್ಲಿ ಕಸಿಯೋ ಕೆಲಸ ಮಾಡ್ತಿದ್ದೀರಿ. ಅಷ್ಟೇ ಅಲ್ಲದೆ ದಿನ ಬೆಳಗಾದ್ರೆ ಕುಡಿಯೋ ಹಾಲಿನಿಂದ ಹಿಡಿದು ರಾತ್ರಿ ಮನೆಗೆ ಬರೋದಕ್ಕೆ ಪೆಟ್ರೋಲ್ ಡೀಸೆಲ್ ಹಾಕ್ಸ್ಕೊಳ್ಳೋದ್ರವರೆಗೂ ಕೂಡ ಬೆಲೆ ಏರಿಕೆ ಮಾಡಿದ್ದೀರಿ. ಇನ್ನೇನ್ ತಾನೇ, ಇನ್ನು ಯಾವುದರ ಆಧಾರದ ಮೇಲೆ ಜನ ನಿಮ್ಮನ್ನ ನಂಬ್ತಾರೆ? ಬೆಲೆ ಏರಿಕೆ ಮಾಡೋದಕ್ಕೆ ನೀವೇ ಬೇಕಾ? ಐದು ಗ್ಯಾರಂಟಿಗಳನ್ನ ಹಿಂಕೊಡೋದಕ್ಕೆ ನೀವೇ ಬೇಕಾ? ಅರ್ಧಂಬರ್ಧ ನಮ್ಗೆ ಅವಶ್ಯಕತೆ ಇಲ್ಲ ಅಂತ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕಾಂಗ್ರೆಸ್ ಸರ್ಕಾರವನ್ನ ಜನರು ತಿರಸ್ಕಾರ ಮಾಡಿದ್ರಪ್ಪ. ಅವಾಗ ಏನ್ ಮಾಡ್ತೀರಿ? ಅವಾಗ ಏನ್ ಮಾಡ್ತೀರಿ? ಬಿಜೆಪಿ ಅವತ್ತು ಆಡಳಿತವನ್ನ ನಡೆಸ್ತಾ ಇರುತ್ತೆ. ಅವಾಗ್ಲೂ ಕೂಡ ಡಿ ಕೆ ಶಿವಕುಮಾರ್ ಅವ್ರಿಗೆ ತಣ್ಣೀರೆ, ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗೋದಿಲ್ಲ. ಸೊ ಹಾಗಾಗಿ ಮುಂದಿನ ಹೆಜ್ಜೆ ಇಟ್ಟರೆ ಡಿ ಕೆ ಶಿವಕುಮಾರ್ ಅವರು ಆಲೋಚನೆ ಮಾಡಿಕೊಂಡು ಇಡಬೇಕಾಗುತ್ತೆ. ಅಷ್ಟೇ ಅಲ್ಲದೆ ನೋಡಿ, ಯತೀಂದ್ರ ಸಿದ್ದರಾಮಯ್ಯನವ್ರಿಗೆ ಮಂತ್ರಿ ಸ್ಥಾನ ಕೊಡಬೇಕು ಅಂತ ಪಟ್ಟಿಡ್ದಿದ್ದಾರಂತೆ. ಹೈಕಮಾಂಡ್ನ ರಾಜೀನಾಮೆ ಸೂಚನೆಗೆ ಸಿದ್ದು ಒಪ್ಪದೇ ಇರಬಹುದು ಅಂತ ಹೇಳಲಾಗ್ತಾ ಇದೆ. ಶಾಸಕರ ಬೆಂಬಲವನ್ನ ಗಳಿಸಿ ಸಿದ್ದು ಸಿಎಂ ಸ್ಥಾನ ಬಿಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಡಿಕೆಶಿ ವಿರುದ್ಧ ಆಕಾಂಕ್ಷಿಗಳ ಸ್ಪರ್ಧೆ ಸೃಷ್ಟಿಸಿ ಗೊಂದಲ ಮೂಡಿಸಬಹುದು ಅಂತಾನೂ ಕೂಡ ಹೇಳ್ತಿದ್ದಾರೆ. ಸೊ ಹಾಗಾಗಿ ಎಲ್ಲಿಗೆ ಬರುತ್ತೋ ಕ್ರಾಂತಿ ಗೊತ್ತಿಲ್ಲ, ಹೈಕಮಾಂಡ್ ಕಾದು ನೋಡುವಂತಹ ತಂತ್ರಕ್ಕೆ ಮುಂದಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ನವೆಂಬರ್ ಕ್ರಾಂತಿ ನವೆಂಬರ್ ಕ್ರಾಂತಿ ಅಂತಿದ್ದಾರೆ. ಕಾಂಗ್ರೆಸ್ನ ಹೈಕಮಾಂಡ್ನ ಮಾತ್ರ ಏನ್ ನಿರ್ಧಾರವನ್ನ ತಗೋತೆ ತಗೊಳುತ್ತೆ ಅನ್ನೋದು ಮಾತ್ರ ಹೇಳಿಲ್ಲ. ಸಂಪುಟ ಪುನರಚನೆ ಪಟ್ಟನ್ನ ಹಿಡಿದುಬಿಟ್ಟಿದ್ದಾರೆ ಸಿದ್ದರಾಮಯ್ಯನವರು, ಬಿಡ್ತಾ ಇಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿಯಾದ್ರೂ ಪ್ರತ್ಯೇಕ ಸಭೆಯನ್ನು ಕೂಡ ನಡೆಸಿದ್ರು ಮುಖ್ಯಮಂತ್ರಿಗಳು. ಅಂತಿಮ ನಿರ್ಧಾರ ರಾಹುಲ್ ಗಾಂಧಿ ಅವರು ತಗೊಳ್ತಾರೆ ಅಂತ ಹೇಳ್ಬಿಟ್ರು. ಸದ್ಯಕ್ಕೆ ನಾಯಕತ್ವ ಬದಲಾವಣೆ, ಸಂಪುಟ ಪುನರ್ರಚನೆ ಇಲ್ಲ ಅಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ಕಾಂಗ್ರೆಸ್ ನಿರ್ಣಯ ಏನು, ರಾಜ್ಯ ಕಾಂಗ್ರೆಸ್ ನಿರ್ಣಯ ತೆಗೆದುಕೊಳ್ಳದೆ ಇರೋದಕ್ಕೆ ಒಂದು ಕಡೆ ಪ್ಲಾನ್ ಕೂಡ ಮಾಡ್ತಾ ಇದ್ದಾರಂತೆ. ಸುಮ್ಮನೆ ನವೆಂಬರ್ ಕ್ರಾಂತಿ, ಡಿಸೆಂಬರ್ ಕ್ರಾಂತಿ, ಜನವರಿ ಕ್ರಾಂತಿ, ಆ ಕ್ರಾಂತಿ ಈ ಕ್ರಾಂತಿ ಹೇಳ್ಕೊಂಡು ಸಂಕ್ರಾಂತಿನೇ ಬಂದು ಬಿಡುತ್ತೆ. ನೋಡ ಹಾಗಾದ್ರೆ ಕಾಂಗ್ರೆಸ್ನ ಹೈಕಮಾಂಡ್ನ ತಲೆಯಲ್ಲಿ ಏನಿದೆ? ನಿಜಕ್ಕೂ ಕೂಡ ನಾಯಕತ್ವ ಬದಲಾವಣೆ ಆಗುತ್ತಾ ಅಥವಾ ಸುಮ್ಮನೆ ಡಿ ಕೆ ಶಿವಕುಮಾರ್ ಅವರಿಗೆ ಬೆಣ್ಣೆ ಸವರುವಂತ ಕೆಲಸ ಆಗ್ತಾ ಇದೆಯಾ? ಐದು ವರ್ಷಗಳ ಕಾಲ ಪರಿಪೂರ್ಣ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರೇ ಮುಂದುವರಿತಾರಾ? ಒಂದು ಹಿಂಟ್ ಕೂಡ ಬಿಟ್ಕೊಡ್ತಾ ಇಲ್ಲ. ಬಟ್ ಡಿ ಕೆ ಶಿವಕುಮಾರ್ ಹಾಗೆ ಡಿ ಕೆ ಸುರೇಶ್ ಅವರು ಮಾತ್ರ ಇದ್ರ ಬಗ್ಗೆ ಮಾತಾಡ್ಬಿಟ್ಟಿದ್ದಾರೆ. ಕೊಟ್ರೆ ಕೊಡ್ಲಿ, ಬಿಟ್ರೆ ಬಿಡ್ಲಿ, ಅದೆಲ್ಲ ಹೈಕಮಾಂಡ್ಗೆ ಬಿಟ್ಟಂತಹ ನಿರ್ಧಾರ ಅಂತಲೂ ಕೂಡ ಹೇಳ್ಬಿಟ್ಟಿದ್ದಾರೆ.